ಕನ್ನಡ ಜಾಣ ಜಾಣೆ ನಮಸ್ಕಾರ. ಕೆಲವು ದಿನಗಳ ಹಿಂದೆ ಇಡೀ ಸೋಷಿಯಲ್ ಮೀಡಿಯಾದಲ್ಲಿ ಕನ್ನಡದ ಅಭಿಮಾನ ಉಕ್ಕಿ ಹರಿಯಿತು. ದೊಡ್ಡ ದೊಡ್ಡ ಪೋಸ್ಟ್ಗಳು ಹಾಕಿದ್ವಿ, ಎಲ್ಲರೂ ಆಯಿತು. ಕನ್ನಡದ ಬಗ್ಗೆ ಉದ್ದುದ್ದ ಭಾಷಣಗಳು ಬಿಗಿದಾಯಿತು, ಎಲ್ಲ ಆಗೋಯ್ತು. ಇದಕ್ಕೆಲ್ಲ ಕಾರಣವಾಗಿದ್ದು ಅದ್ಯಾರೋ ಶರ್ಮಾ ಅನ್ನೋ ಒಂದು ಲೇಡಿ ಒಂದು ವಿಡಿಯೋ ಮಾಡಿದ್ದು. ಏನಪ್ಪ ಅಂದರೆ, ನಮ್ಮ ನಾರ್ತ್ ಇಂಡಿಯನ್ಸ್ ನಿಮಗೆ ಕರ್ನಾಟಕದವ್ರಿಗೆ, ಅದರಲ್ಲೂ ಬೆಂಗಳೂರಿನವ್ರಿಗೆ ಅನಿವಾರ್ಯ, ನಾವೆಲ್ಲ ಖಾಲಿ ಮಾಡ್ಕೊಂಡು ಹೋಗ್ಬಿಟ್ರೆ ನಿಮ್ಮದು ಬಣಗುಡುತ್ತೆ, ಎಲ್ಲ ಅಂಗಡಿಗಳು, ಮುಂಗಟ್ಟುಗಳು, ಪಬ್ಬು, ಬಾರು, ಆಳ ಮುಳ ಎಲ್ಲ ಒಟ್ಟಾರೆ ಬಣಗುಡುತ್ತೆ, ನಮ್ಮಿಂದಲೇ ನೀವು ಉದ್ಧಾರ ಆಗ್ತಾ ಇರೋದು ಅನ್ನೋ ಅರ್ಥದಲ್ಲಿ ಆಕೆ ದಿಮಾಕಿನ ಮಾತುಗಳಾಡ್ತಾರೆ. ಅದಕ್ಕೆ ಸಹಜವಾಗಿ ಒಂದಷ್ಟು ದೊಡ್ಡ ಪ್ರತಿರೋಧ, ಹಾರಾಟ, ಕೀರಾಟ ಎಲ್ಲ ಮಾಡ್ತೀವಿ ನಾವು, ಎಲ್ಲರೂ ಆಗುತ್ತೆ. ಆಮೇಲೆ ಆಕೆನ ಸಹಜವಾಗಿ ಕ್ಷಮೆ ಕೇಳಿಸ್ತಾರೆ. ಆಕೆ ಕ್ಷಮೆ ಕೇಳಿದ್ಲು, ಅಲ್ಲಿ ಮುಗೀತು, ಕನ್ನಡ ಉದ್ಧಾರ ಆಗೋಯ್ತು. ಆಕೆ ಕ್ಷಮೆ ಕೇಳಿದ ತಕ್ಷಣ ಕನ್ನಡ ಉದ್ಧಾರ ಆಗೋಯ್ತಲ್ಲ. ನಾವು ನಿಜವಾಗಲೂ ಇಲ್ಲಿ ಪ್ರತಿಭಟಿಸಬೇಕಾದ್ದು ಯಾರ ವಿರುದ್ಧ ಖಂಡಿಸ್ಬೇಕಾಗಿದ್ದು, ತರಟೆ ತಗೋಬೇಕಾಗಿದ್ದು, ಕ್ಯಾಕರ್ಸಿ ಮಕ್ಕುಯ್ಯಬೇಕಾಗಿದ್ದು ಯಾರಿಗೆ? ಅವಳು ಯಾರೋ ಏನೋ ಹೇಳಿದ್ಲು, ಅವಳು ಸಾರಿ ಕೇಳಿದ್ದು, ಮುಗಿದೋಯ್ತು. ಅದರಿಂದ ಏನೂ ಆಗಲ್ಲ, ಯಾವ ಕನ್ನಡನೂ ಉದ್ಧಾರ ಆಗಲ್ಲ. ಆಕೆ ಹಿಂದಿ ವಾಲಗಳ ಇದರಲ್ಲಿ ಒಂದಷ್ಟು ಫೇಮಸ್ ಆಗ್ತಾಳೆ ಅಷ್ಟೇ, ಅವಳು ಫೇಮಸ್ ಆಗ್ತಾಳೆ ಅಷ್ಟೇ, ಮತ್ತೇನೂ ಇಲ್ಲ. ಆದರೆ ನಿಜವಾಗ್ಲೂ ಸಹ ಕನ್ನಡದ ಸಮಸ್ಯೆಗಳೇನು, ನಮ್ಮ ಭಾಷೆ ವಿಸ್ತರಿಸಲಿಕ್ಕೆ, ಉಳಿಲಿಕ್ಕೆ, ತೇಜಸ್ವಿ ತುಂಬ ಚೆನ್ನಾಗಿ ಹೇಳ್ತಾರೆ, ಪೂರ್ಣಚಂದ್ರ ತೇಜಸ್ವಿ. ಯಾರೋ ಕೇಳ್ತಾರೆ ಕನ್ನಡ ಉಳಿಬೇಕು ಅಂದರೆ, ಹೌದಪ್ಪ ಉಳಿಬೇಕು, ಉಳಿಬೇಕು ಅಂದರೆ ಹೌದು, ಕನ್ನಡ ಬೆಳಿಬೇಕು, ಬೆಳಿಬೇಕು ಅಂದರೆ ಉಳಿಬೇಕು, ಉಳಿಬೇಕು ಅಂದರೆ ಬಳಸಬೇಕು, ಬಳಸಬೇಕಲ್ವ, ಇಷ್ಟೇ. ಆದರೆ ನಾವು ನಿಜವಾಗಲೂ ತರಟೆ ತಗೋಬೇಕಾಗಿರೋದು ಸರ್ಕಾರಕ್ಕೆ, ಕರ್ನಾಟಕ ಸರ್ಕಾರಕ್ಕೆ ತರಟೆ ತಗೋಬೇಕು. ಯಾಕೆ ಅಂದರೆ ನಮ್ಮಲ್ಲಿ ಏನು ನೋಡಿ, ನಾವು ಸಣ್ಣ ಪುಟ್ಟದಕ್ಕೆಲ್ಲ ಎಷ್ಟು ಪುಳಕಗೊಂಡು ಬಿಡ್ತೀವಿ ಅಂದರೆ, ಯಾರೋ ಅಲ್ಲಿ ಡೆಲ್ಲಿಯಿಂದ ಮೋದಿನೋ ರಾಹುಲ್ ಗಾಂಧಿಯವರು ಬಂದ್ಬಿಟ್ಟು ಕನ್ನಡ ದನಗಳೇ ನಮಸ್ಕಾರಗಳು ಅಂದರೆ ಮುಗ್ದೋಯ್ತು. ಅವ್ರು ಜನಗಳಂತಾರೋ ದನಗಳಂತಾರೋ ಗೊತ್ತಿಲ್ಲ, ಯಾರೋ ಬರ್ಕೊಟ್ಟಿರ್ತಾನೆ, ಹಿಂದಿಲಿ ಬರ್ಕೋತಾರೆ ಅವರು, ಅದು ಇಂಗ್ಲೀಷಲ್ಲಿ ಬರ್ಕೋತಾರೆ ಅವರು. ಅದು ಹೇಳಿದ ತಕ್ಷಣ ನಾವು ಖುಷಿಯಾಗೋಗ್ಬಿಟ್ವಿ. ಬಂದು ಭಾಗ್ಯ ಇದರಿಂದ ಏನು ಭಾಗ್ಯ ಬಂತು? ಮತ್ತು ಇಲ್ಲಿ ಭಾಳ ಪ್ರಮುಖ, ನಾನು ಯಾಕೆ ಸರ್ಕಾರನ ಪ್ರಶ್ನೆ ಮಾಡಬೇಕು, ಸರ್ಕಾರನ ತರಡೆ ತಗೋಬೇಕು ಅಂತ ಹೇಳಿದೆ ಅಂದರೆ, ಸರ್ಕಾರ ಪಾಲಿಸಿಗಳು ಮಾಡಬೇಕು, ಸರ್ಕಾರದ ಕೈಲಿದೆ. ಬೇರೆ ರಾಜ್ಯಗಳಿಂದ, ಬೇರೆ ದೇಶಗಳಿಂದ ಇಲ್ಲಿಗೆ ಬರ್ತಾರೆ ಅಂತ ಇಟ್ಕೊಳ್ಳಿ. ಅವ್ರೇನೋ ಟೂರ್ ಬಂದಿದ್ದರೆ 2 ದಿವಸ, ಒಂದು ವಾರನೋ 10 ದಿವಸನೋ ತಿಂಗಳು ಇರ್ತಾರೆ, ಹೊಂಟೋಗ್ತಾರೆ. ಅವ್ರ ಬಗ್ಗೆ ನಾವು ತಲೆ ಕೆಡಿಸ್ಕೋಬೇಕಾಗಿಲ್ಲ. ಇಲ್ಲಿ ದುಡಿದು ಇಲ್ಲಿ ತಿನ್ನಕ್ಕೆ ಬರ್ತಾರಲ್ವಾ, ಇಲ್ಲಿ ಕೆಲಸ ಹರಿಸ್ಕೊಂಡ್ಬರ್ತಾರಲ್ವಾ, ಇಲ್ಲಿ ಬದುಕಕ್ಕೆ ಬರ್ತಾರಲ್ವಾ, ಇಂಥವ್ರಿಗೆ ನೀವು 15,000 ಒಂದು ತಿಂಗಳು ಕನ್ನಡದ ತರಬೇತಿ ಕೊಡಬೇಕಲ್ಲ, ಕನ್ನಡ ಕಲಿಸ್ಕೊಡ್ಬೇಕಲ್ವಾ? ಅದು ಖಾಸಗಿ ಕ್ಷೇತ್ರ ಇರ್ಬೋದು, ಸರ್ಕಾರಿ ಕ್ಷೇತ್ರ ಇರ್ಬೋದು. ನೀವು ಹೇಳ್ಬೋದು, ಯಾಕೆ IAS IPS ಆಫೀಸರ್ಗಳು ತುಂಬ ಜನ ಕನ್ನಡ ಮಾತಾಡ್ತಾರೆ, ಬರೀತಾರೆ, ಓದ್ತಾರೆ ಅಂತ ಉದಾಹರಣೆ ಕೊಡ್ಬೋದು. ಚಿರಂಜೀವಿ ಸಿಂಗ್ ಅಂತ ಮಾಜಿ IAS ಆಫೀಸರ್ಗಳೆಲ್ಲ ಕನ್ನಡದಲ್ಲಿ ಕವಿತೆಗಳನ್ನೇ ಬರೆಯೋಕ್ಕೆ ಶುರು ಮಾಡಿಬಿಟ್ರು. ಹೌದು, IAS IPS ಆಫೀಸರ್ಗಳು ಬರೀತಾರೆ, ಅಲ್ಲ ಸಾರಿ ಮಾತಾಡ್ತಾರೆ, ಆದರೆ ಅವ್ರಿಗೆ ಅನಿವಾರ್ಯ ಇರುತ್ತೆ. ಅವರು ಜನಸಾಮಾನ್ಯರ ಜೊತೆ ಇರಬೇಕಾಗತ್ತೆ, ಅನಿವಾರ್ಯವಾಗಿರುತ್ತೆ. ಅವರ ಸಂಪರ್ಕಕ್ಕಿರ್ತಕ್ಕಂಥ ಜನಗಳಿಗೆ ಕನ್ನಡ ಬಿಟ್ಟರೆ ಎಷ್ಟೋ ಜನಕ್ಕೆ ಬೇರೆ ಭಾಷೆ ಬರಲ್ಲ. ಅದು ಅನಿವಾರ್ಯ ಕಾರಣಕ್ಕೋಸ್ಕರ ಕಲ್ತಿರ್ತಾರೆ ಅಷ್ಟೇ. ಆ ಅನಿವಾರ್ಯತೆ ಬೇರೆಯವ್ರಿಗೆ ಯಾಕಿಲ್ವಲ್ಲ? IT ಸೆಕ್ಟ್ರಲ್ಲಿ ಕೆಲಸ ಮಾಡೋರಿಗಿಲ್ಲ, ಮತ್ತು ಬೇರೆ ಬೇರೆ ಕೆಲಸ ಮಾಡೋರಿಗಿಲ್ಲ, ಅನಿವಾರ್ಯತೆ ಇಲ್ಲ, ಅವ್ರು ಕಲಿಯಲ್ಲ. ಅದಕ್ಕೇನು ಮಾಡಬೇಕು? ಸರ್ಕಾರ ಪಾಲಿಸಿ ಮಾಡಬೇಕು. ಅಥವಾ ಇದೇನೋ ಗೊತ್ತಿಲ್ಲ, ಇದ್ದರೂ ಸಹ ಆಚರಣೆ ತರ್ತಾವರಿಲ್ವೋ ಗೊತ್ತಿಲ್ಲ. ಇವತ್ತು ಉದಾಹರಣೆ, ಒಂದು ಯಾವುದೇ ಒಂದು ಖಾಸಗಿ ಕ್ಷೇತ್ರಕ್ಕೆ ಜಾಗ ಕೊಡಬೇಕಾದ್ರೆ ಏನೇನೋ ಅಗ್ರಿಮೆಂಟ್ ಕಂಡೀಷನ್ಗಳಾಗ್ತಾರಲ್ಲ ಸರ್ಕಾರ, ಇದನ್ನು ಭಾಳ ಭಾಳ ಪ್ರಮುಖವಾದ ಕಂಡೀಷನ್ ಹಾಕಬೇಕು ಅವ್ರಿಗೆ. ನೀವು ಒಂದು ತಿಂಗಳುಗಳ ಕಾಲ ಹೊಸ್ದಾಗಿ ಬಂದು ನಿಮ್ಮ ಕೆಲಸಕ್ಕೆ ಸೇರ್ಕೊಂಡವ್ರಿಗೆ, ಪರಭಾಷೆಯವ್ರಿಗೆ, ಬೇರೆ ಭಾಷೆಯವ್ರಿಗೆ ಕನ್ನಡವನ್ನು ಹೇಳ್ಕೊಡ್ಬೇಕು, ಕಲಿಸ್ಬೇಕು. ನಿಮ್ಮ ದುಡ್ಡಲ್ಲಿ, ನಿಮ್ಮ ಕಂಪ್ನಿಯ ದುಡ್ಡಲ್ಲಿ ಕಲಿಸ್ಬೇಕು ಅವ್ರಿಗೆ. ನಿಮಗೇನು ಕನ್ನಡದಲ್ಲಿ ಮಹಾಕಾವ್ಯ ಓದೋಷ್ಟು ಪ್ರಾವೀಣ್ಯತೆ ಬರೆದವರು ಪರವಾಗಿಲ್ಲ, ಅಟ್ಲೀಸ್ಟ್ ಹೊರಗಡೆ ಹೋದರೆ ಒಂದು ಅಂಗಡಿಯವನ ಹತ್ರ ವ್ಯವಹಾರ ಮಾಡಲಿಕ್ಕೆ, ಅಂಗಡಿ ಮತ್ತೊಂದು ಈ ಥರವೆಲ್ಲ, ಈ ಥರ ಸಣ್ಣ ಪುಟ್ಟ ಬೇಸಿಕ್ ಆದ್ರೂ ಸಹ ಕಲಿಸ್ಬೇಕು, ಅದು ಜವಾಬ್ದಾರಿ. ಆ ಕಂಡೀಷನ್ನ ಭಾಳ ಕಟ್ಟುನಿಟ್ಟಾಗಿ ಕಂಡೀಷನ್ ಸರ್ಕಾರ ಹಾಕಬೇಕು. ಸರ್ಕಾರ ಮಾಡ್ತಾಯಿದೆಯಾ ನೋಡೋಣ. ಇವ್ರಿಗೆ ಅನಿವಾರ್ಯತೆ ಇದ್ದರೆ ಏನು ಬೇಕಾದ್ರೂ ಮಾಡ್ತಾರೆ. CBI ಅಂದರೆ ಏನೋ ಸಮಸ್ಯೆ ಆಗ್ತಾಯಿದೆ ಅನ್ನೋ ಕಾರಣಕ್ಕೆ ಇಮ್ಮಿಡಿಯೇಟಾಗಿ ಸಚಿವ ಸಂಪುಟ ಸೇರುತ್ತೆ, CBIನವರು ತನಿಖೆ ಮಾಡಬೇಕು ಅಂದರೆ ನಮ್ಮ ಸರ್ಕಾರದ ಪರ್ಮಿಷನ್ ತಗೋಬೇಕು ಅಂತೇಳಿ ಮಾಡ್ಕೊಂಡ್ಬಿಡ್ತೀರಿ ನಿಮ್ಮ ಅನುಕೂಲಕ್ಕೆ. ಇಂಥವನ್ನ ಈಗ ಯಾಕೆ ಇಂಥವೆಲ್ಲ ಯಾಕೆ ಮಾಡೋಕ್ಕಾಗಲ್ಲ? ನಿಮ್ಗೆ ಅನಿವಾರ್ಯತೆ ಇಲ್ಲ. ಅದರಲ್ಲೂ ಸಿದ್ದರಾಮಯ್ಯನಂಥವ್ರು ಕೆಲವರು ಯಾರೋ ಕನ್ನಡ ರಾಮಾಯಣ ಕರಿತಾ ಇದ್ರು, ಅದು ಯಾವ ಆ್ಯಂಗಲ್ ಕನ್ನಡ ರಾಮಾಯಣ ಕರಿತಾರೋ ಗೊತ್ತಿಲ್ಲ ನನಗೆ. ಕನ್ನಡ ಕಾವಲು ಸಮಿತಿಯ ಮೊದಲು ಅಧ್ಯಕ್ಷರೆಲ್ಲ ಆಗಿದ್ದಂಥವ್ರು. ವಿಧಾನಸೌಧದಲ್ಲಿ ನೀವು ನಿಮಗೆ ಸಮಾಸ ಗೊತ್ತಾ, ಸಂಧಿ ಗೊತ್ತಾ, ವ್ಯಾಕರಣ ಗೊತ್ತಾ ಅಂತ ಕೇಳಿದ್ರು ಸಿದ್ದರಾಮಯ್ಯನವ್ರಿಗೆ. ಇಂಥದ್ದೆಲ್ಲ ಯಾಕೆ ಮಾಡೋಕ್ಕಾಗ್ತಾಯಿಲ್ಲ? ಕನ್ನಡವನ್ನು ಒಂದು ಯಾವುದೇ ಭಾಷೆಯನ್ನು ಉಳಿಸ್ಲಿಕ್ಕೆ, ಬೆಳೆಸಲಿಕ್ಕೆ ಜನಸಾಮಾನ್ಯರದ್ದು ಎಷ್ಟು ಇರುತ್ತೋ ಅದಕ್ಕಿಂತ ಹೆಚ್ಚು ಜವಾಬ್ದಾರಿ ಸರ್ಕಾರಕ್ಕಿರುತ್ತೆ. ಸರ್ಕಾರ ಇಚ್ಛಾಶಕ್ತಿ ತೊಗೊಂಡು ಮಾಡಿದ್ರೆ ಸಮಸ್ಯೆ ಬಗೆಹರಿಯುತ್ತೆ. ನೀವು ಮಾಡ್ತಾ ಇಲ್ಲ. ಎಷ್ಟು ಜನ ಸರ್ಕಾರದವ್ರು ಮಾಡ್ತಾಯಿದ್ದಾರೆ ಇವತ್ತು? ಇಚ್ಛಾಶಕ್ತಿ ಇದೆ, ಕಟ್ಟುನಿಟ್ಟಾಗಿ ಪಾಲಿಸಿ ತರಬೇಕಲ್ವ? ಈಗ ನನ್ನ ಸ್ನೇಹಿತರವರು ಹೇಳ್ತಾಯಿದ್ರು, ಜಪಾನ್ಗೆ ಈ ಥರ ಕೆಲಸ ಹರಿಸ್ಕೊಂಡು ಹೋದರೆ ಅಲ್ಲಿ 15 ದಿವಸ ತಿಂಗಳು ಜಪಾನಿ ಭಾಷೆನ ಟ್ರೈನಿಂಗ್ ಕೊಡ್ತಾರಂತೆ, ಸರ್ಕಾರಿ ದುಡ್ಡಲ್ಲಿ ಕೊಡ್ತಾರೆ, ಕಲ್ತ್ಕೋಬೇಕು ಅಂತ ಸಾವಿರಾರು ಕೋಟಿ ಖರ್ಚು ಮಾಡಿ. ಹಾಗೇನೆ ನಾವು ಕನ್ನಡ ಅಂತಲ್ಲ, ನೀವು ತಮಿಳರು ಮಾಡಿ, ತೆಲುಗರು ಮಾಡಿ, ಹಿಂದಿಯವರು ಮಾಡಿ. ಯಾಕೆ ಹಿಂದಿದ್ದ ದೊಡ್ಡ ಸಮಸ್ಯೆ ಬರ್ತಾಯಿದೆ ಅಂದರೆ, ಕಲೀಲಿಕ್ಕೆ ಎಷ್ಟು ಜಗತ್ತಿನ ಎಲ್ಲ ಭಾಷೆ ಬೇಕಾದ್ರೆ ಕಲ್ತ್ಕೊಳ್ಳಿ, ಯಾರ್ದೇನು ತಕರಾರಿಲ್ಲ. ನಿಮ್ಮ ನಿಮ್ಮ ಕೆಪಾಸಿಟಿ, ನಿಮಗಿರೋ ಸ್ಕಿಲ್ಲು ಹೆಂಗಾರ ಮಾಡ್ಕೋಬೋದು. ಆದರೆ ನನ್ನನ್ನು ಕಲೀಲೇಬೇಕು ನನ್ನ ಭಾಷೆ ಅಂತ ಬಲವಂತ ಮಾಡಿದ್ದಿಲ್ಲ. ಹಿಂದಿಯವರು ಬಂದ್ಬಿಟ್ಟು ನಮ್ಮ ರಾಷ್ಟ್ರ ಭಾಷೆ ಅಂತೇಳಿ ಸುಳ್ಳು ಹೇಳ್ಕೊಂಡು ಬಲವಂತ ಮಾಡಿದ್ದಿಲ್ಲ. ಏ ನಿಂಗೆ ಹಿಂದಿ ಬರಲ್ವಾ, ಇದು ನ್ಯಾಷನಲ್ ಲ್ಯಾಂಗ್ವೇಜು ಗೊತ್ತಿಲ್ವಾ ಅಂತ ಅಣ್ಕ ಹೊಡೆಯೋದು, ವ್ಯಂಗ್ಯ ಮಾಡೋದಿದೆಯಲ್ಲ, ಇದು ಸಹಿಸೋಕ್ಕಾಗಲ್ಲ. ಈ ದಿಮಾಕನೇ ಸಹಿಸೋಕ್ಕಾಗಲ್ಲ ಅಂತ ಹೇಳ್ತಾ ಇರೋದು. ಅದು ಬಿಟ್ಟು ನಾವು ಯಾರೋ ಏನೋ ಹೇಳಿದ್ಲು, ನಾವು ಪ್ರತಿಭಟನೆ ಮಾಡಿದ್ವಿ, ಆಕೆ ಕ್ಷಮೆ ಕೇಳಿಸಿದ್ವಿ, ಉದ್ಧಾರ ಆಗ್ಬಿಡ್ತಾ? ಅದೇ ಸುಮ್ಮನೆ ಕನ್ನಡದವರು ಗುಂಡಾಗಳು ರೌಡಿಗಳು ಅಂತ ಬಿಂಬಿಸ್ತಾರೆ ಅಷ್ಟೇ. ತುಂಬ ಆದರೆ ನಮ್ಮರೇ ಬಿಂಬಿಸ್ತಾರೆ ಎಷ್ಟೋ ಜನ, ನಮ್ಮರೇ ಒಂದಷ್ಟು ಜನ, ಏ ಕನ್ನಡದ ಹೋರಾಟಗಾರ ರೋಲ್ ಕಾಲ್ಗಳು ಇವ್ರು ಗುಂಡಾಗಳು ಅಂತ. ಅಟ್ಲೀಸ್ಟ್ ಒಂದಷ್ಟು ಕಟ್ಟುನಿಟ್ಟಾಗಿ ಇರೋದಕ್ಕೆ ಒಂಚೂರು ಇರೋದು ಇವತ್ತು ಅಲ್ವಾ? ಅಂದರೆ ನಿಮ್ಮ ಲೆಕ್ಕಾಚಾರ ನೀವು ಮಾತ್ರ ಮನೇಲಿ ಬೆಚ್ಚಿ ಮಲ್ಕೊಂಡಿರ್ತೀರ, ಇವ್ರು ಕೇಸ್ ಹಾಕ್ಸ್ಕೊಂಡು ಎಲ್ಲ ಉಗಿಸ್ಕೊಂಡು ಪುಗಿಸ್ಕೊಂಡು ಬಿಟ್ಟಿಯಾಗಿ ಅವ್ರ ಮನೆ ಸಂಪಾದನೆ ಮಾಡಿಬಿಡ್ಬೇಕು, ಬಿಟ್ಟಿಯಾಗಿ ಮಾಡಿಬಿಡ್ಬೇಕು, ನೀವು ಮಲ್ಲಿರಬೇಕು. ಇದು ಒಂದಷ್ಟು ಜನಕ್ಕೆ ಈ ಒಂದು ಒಂದು ಹೇಳಿಲ್ವ, ಈ ಸಂಕುಚಿತ ಮನೋಭಾವ ಇರ್ತಕ್ಕಂಥ ಇಂಥ ಜನಗಳಿಗಿರೋದು ಅದೆಲ್ಲ. ಮತ್ತು ನಮ್ಮಲ್ಲಿ ಇನ್ನೊಂದಷ್ಟು ಜನ ಮಾಡ್ತಾರೆ ಪಾಪ, ಕನ್ನಡ ಶಾಲೆಗಳಿಗೆ ಬಣ್ಣ ಹೊಡ್ಸೋದು. ಇವತ್ತು ಶಾಲೆಗಳು ಮುಚ್ಚೋಗ್ತಾಯಿದೆ. ನಮ್ಮೂರಲ್ಲೇ ನಾನು 7 ಜನ 8 ಜನ ಕನ್ನಡ ಶಾಲೆ ಬರ್ತಾರೆ ಮಕ್ಕಳು, ಇನ್ನೊಂದು 3 ಜನ ಕಮ್ಮಿ ಅಂದರೆ ಅವ್ರು ಹೇಳಿದ್ರು ಮುಚ್ಚಿಬಿಡ್ತಾರೆ ಸರ್, ಏನು ಮಾಡೋಕ್ಕಾಗಲ್ಲ ಅಂತ ಮುಚ್ಚಿಬಿಡ್ತಾರೆ. ಅದು ಹೆಂಗೆ ಉದ್ಧಾರ ಮಾಡಬೇಕು? ನಮ್ಮಲ್ಲಿ ಒಂದಷ್ಟು ಜನ ಮಾಡ್ತಾರೆ, ಕನ್ನಡ ಶಾಲೆಯಿಂದ ಬಣ್ಣ ಹೊಡೆದು ಬಣ್ಣ ಹೊಡಿತಾರೆ, ಫೋಟೋ ಹಾಕತ್ತಾರೆ, ಸೋಷಿಯಲ್ ಮೀಡಿಯಾದಲ್ಲಿ ಮುಗಿದೋಯ್ತು. ನೀವು ಬಣ್ಣ ಹೊಡೆದ ತಕ್ಷಣ ಶಾಲೆ ಉದ್ಧಾರ ಆಗಲ್ಲ, ಅಲ್ಲಿ ಮಕ್ಕಳಿರ್ಬೇಕಲ್ಲ ಓದೋಕ್ಕೆ, ಅದಕ್ಕೇನು ಮಾಡಬೇಕು? ಯಾಕೆ ಸರ್ಕಾರನ ತರಟೆ ತೊಗೋಬೇಕು, ಯಾಕೆ ಮಕ್ಕುಗಿಬೇಕು ಇವ್ರಿಗೆ ಅಂತ ಹೇಳ್ತಾ ಇದ್ದೀನಿ ಅಂದರೆ, ಪ್ರತಿಯೊಂದು ಪಕ್ಷದ, ಕರ್ನಾಟಕದ ಪ್ರತಿಯೊಂದು ಪಕ್ಷದ ಭಾಳ ಜನ ರಾಜಕಾರಣಿಗಳು ಶಾಲೆಗಳು ನಡೆಸ್ತಾರೆ, ದುಡ್ಡು ಹಾಕಿದ್ದಾರೆ, ಅದಕ್ಕೆ ದುಡ್ಡು ತೆಗಿತಾರೆ, ವ್ಯಾಪಾರ ಮಾಡ್ತಾಯಿದ್ದಾರೆ. ಹಂಗಾಗಿ ಇವ್ರು ಖಾಸಗಿ ಶಾಲೆ ನಡೆಸ್ತಾ ಇರೋದ್ರಿಂದ ಕನ್ನಡ ಶಾಲೆ ಬಗ್ಗೆ ಏನು ತಲೆ ಕೆಡಿಸ್ಕೋತಾರೆ, ಸರ್ಕಾರಿ ಶಾಲೆ ಬಗ್ಗೆ ತಲೆನೇ ಕೆಡಿಸ್ಕೊಳಲ್ಲ. ನಾನು ಕೇಳೋದು, ಈ ರಾಜಕಾರಣಿಗಳು ಎಂಥ ಈ ವಿಷಯದಲ್ಲಿ ಎಷ್ಟು ಸಿಟ್ಟು ಬರುತ್ತೆ ಅಂದರೆ, ಆರೋಗ್ಯ ಮತ್ತು ಶಿಕ್ಷಣ ಸರ್ಕಾರ ಕೊಡುತ್ತೆ, ಕೊಡಬೇಕಲ್ವಾ, ಬೇಸಿಕ್ ಅದು ಮೂಲಭೂತ ಸೌಕರ್ಯಗಳು. ನೀವು ಯಾಕ್ರಿ ಖಾಸಗಿ ಶಾಲೆಗಳು ನಡೆಸ್ತೀರಾ ರಾಜಕಾರಣಿಗಳು? ನೀವು ಯಾಕ್ರಿ ಹಾಸ್ಪಿಟ್ಲ್ಗಳು ನಡೆಸ್ತೀರಾ? ನೀವು ನಡೆಸಬೇಡಿ ಅಲ್ವಾ? ನೀವು ಖಾಸಗಿ ಆಸ್ಪತ್ರೆ ಶಾಲೆಗಳು ನಡೆಸ್ತೀರಾ ಅಂದರೆ ಸರ್ಕಾರಿ ಶಾಲೆಗಳು ಇನ್ನೆಷ್ಟು ಜನ ನಡೀತವೆ? ನೀವೇ ಮಣ್ಣು ಹಾಕ್ತಾಯಿದ್ರೆ, ಮುಚ್ಚುತ್ತಾ ಇದ್ರಲ್ಲ ಒಂದು ಕಡೆಯಿಂದ, ಇನ್ಯಾಕೆ ತಲೆ ಕೆಡಿಸ್ಕೋತಾರೆ ಇವರು? ಇವರು ಫಸ್ಟ್ ಬಿಡಬೇಕು. ರಾಜಕಾರಣಿಗಳು ಸರ್ಕಾರಿ ಶಾಲೆಗಳು ಉದ್ಧಾರ ಆಗಬೇಕು ಅಂದರೆ ರಾಜಕಾರಣಿಗಳ ಮಕ್ಕಳಲ್ಲಿ ಹೋಗಬೇಕು. ನಾವು ಸುಣ್ಣೆ ಹೊಡೆಸ್ಬೇಕು, ಕುರ್ಚಿ ಮೇಜಿಲ್ಲ ಸೋರ್ತಾ ಇದೆ ನೋಡ್ತೀವಿ, ದಿನನಿತ್ಯ ಟಿವಿಲಿ ನೋಡ್ತಾ ಇರ್ತೀವಿ, ಸೋರ್ತಾ ಇದೆ, ಅದಕ್ಕೆ ಮತ್ತಿನ್ನೇನಿಲ್ಲ, ಮಕ್ಕಳು ಮರತರಡೆ ಪಾಠ ಮಾಡ್ತಾಯಿದೆ ಅಂತ. DC ಮಗ ಇರ್ಬೋದು, MLA ಮಗ ಇರ್ಬೋದು, ಮಿನಿಸ್ಟರ್ ಮಗ ಇರ್ಬೋದು, ಸರ್ಕಾರಿ ಶಾಲೆಗೆ ಹೋಗಿ ಶುರು ಮಾಡಿದರೆ ಒಂದೇ ವಾರದಲ್ಲಿ ಸರಿಯಾಗುತ್ತೆ. ಒಂದೇ ವಾರದಲ್ಲಿ ನಿಮ್ಗೆ ಆಧುನಿಕ ಕಂಪ್ಯೂಟರ್ಗಳು ಬರ್ತವೆ, ಸೋರೋದು ಇಲ್ಲ, ಆಟದ ಮೈದಾನ ಇರುತ್ತೆ, ಬಣ್ಣ ಸುಣ್ಣ ಎಲ್ಲ ಬರುತ್ತೆ, ಕ್ವಾಲಿಟಿ ಶಿಕ್ಷಣದ ಬರುತ್ತೆ, ಮೇಷ್ಟ್ರುಗಳು ಬೈದಿಂದ ಪಾಠ ಮಾಡ್ತಾರೆ, ಎಲ್ಲ ಶುರುವಾಗುತ್ತೆ. ದಯವಿಟ್ಟು ರಾಜಕಾರಣಿಗಳು ಯಾರ್ಯಾರು ಖಾಸಗಿ ಶಾಲೆ ನಡೆಸ್ತಾರೆ ಇವರು ಮುಚ್ಚಲಿಕ್ಕೆ ಫಸ್ಟ್ ಕ್ರಮ ತಗೋ, ಜನ ಒತ್ತಾಯ ಮಾಡಬೇಕು, ಇವ್ರಿಗೆ ಉಗಿಬೇಕು ಫಸ್ಟು. ಕನ್ನಡ ಸಂಘಟನೆಗಳು ಮಾಡಬೇಕಾದ್ರೆ ಸುಮ್ಮನೆ ಹೊರರಾಜ್ಯದ ಗುಂಡಾಗಳು ಆಡ್ಕೊಳೋದ್ಕಿಂತ ಒತ್ತಾಯ ಮಾಡಬೇಕಾದ್ದು, ಕನ್ನಡ ಉದ್ಧಾರ ಮಾಡಬೇಕಾದ್ದು, ರಾಜಕಾರಣಿಗಳು ಖಾಸಗಿ ಶಾಲೆಗಳು ನಡೆಸೋದನ್ನ ಫಸ್ಟ್ ನಿಲ್ಲಿಸಬೇಕು, ಖಾಸಗಿ ಆಸ್ಪತ್ರೆಗಳು ನಡೆಸೋದನ್ನ ಫಸ್ಟ್ ನಿಲ್ಲಿಸಬೇಕು. ತಂತಾನೆ ರಾಜಕಾರಣಿಗಳ ಮಕ್ಕಳು, ಹೈಯರ್ ಆಫೀಸರ್ಗಳ ಮಕ್ಕಳೆಲ್ಲ ಸಹ ಸರ್ಕಾರಿ ಶಾಲೆ, ಸರ್ಕಾರಿ ಹಾಸ್ಪಿಟ್ಲಿಗೆ ಹೋಗಿ ಶುರು ಆದರೆ ಎರಡೂ ಸರಿ ಆಗ್ತವೆ, ಆಟೋಮೆಟಿಕ್ಕಾಗಿ ಸರಿ ಆಗ್ತವೆ. ಯಾರು ಹೇಳ್ತಾಯಿದ್ದಾರೆ ನನಗೆ, ಮೇಲ್ಜಾತಿಯವರೆಲ್ಲ ಈ ಚೇಂಬರ್ ಕ್ಲೀನ್ ಮಾಡೋಕ್ಕೆ ಶುರು ಬಂದು ಮಾಡಲೇಬೇಕು ಅಂತ ಕಂಡೀಷನ್ ಮಾಡಿದ್ರೆ ಒಂದೇ ವಾರಕ್ಕೆ ಆಧುನಿಕ ಯಂತ್ರೋಪಕರಣಗಳು ಬಂದುಬಿಡ್ತವೆ, ಸಿಂಪಲ್ ಅಂತ ಹೇಳ್ಬಿಟ್ಟು. ಹಾಗೇನೆ ಅದು ಬಿಟ್ಬಿಟ್ಟು ನಾವು ಸುಮ್ಮನೆ ಕೂತ್ಕೊಂಡು ಈ ಸೋಷಿಯಲ್ ಮೀಡಿಯಾದಲ್ಲಿ ಪೋಸ್ಟ್ ಹಾಕ್ಕೊಂಡು ಅಥವಾ ಇನ್ನೇನೋ ಬಲವಂತ ಒಬ್ಬರನ್ನ ಕ್ಷಮೆ ಕೇಳಿಸ್ಬಿಟ್ರು ಕನ್ನಡ ಅಂತೂ ಉದ್ಧಾರ ಆಗಲ್ಲ, ಯಾವ ಕಾರಣಕ್ಕೂ ಆಗಲ್ಲ. ಅದನ್ನು ಸರಿಯಾದ ರೀತಿಯಲ್ಲಿ ಪ್ರಾಕ್ಟಿಕಲಾಗಿ ಯಾವ ಸಮಸ್ಯೆ ಇದೆ ಹೆಂಗೆ ಬಗೆಹರಿಸ್ಬೇಕು, ಇಷ್ಟೇ ನಾನು ಕೇಳೋದು. ಭಾಳ ಸರಳವಾದ್ದು. ವಸ್ತು ಕೆಲಸಕ್ಕೆ ಮಾಡೋಕ್ಕೇನು ಬೆಂಗಳೂರಿಗೆ ಬರ್ತಾರೆ ಅಥವಾ ಕರ್ನಾಟಕಕ್ಕೆ ಬರ್ತಾರೆ, ಅವರಿಗೆ ಒಂದು ತಿಂಗಳ ಕಾಲ ಆಯಾ ಸಂಸ್ಥೆಯವರೇ ಅವರ ದುಡ್ಡು ಖರ್ಚು ಮಾಡಿ ಟ್ರೈನಿಂಗ್ ಕೊಡಬೇಕು, ಕನ್ನಡ ಕಲಿಸ್ಕೊಡ್ಬೇಕು ಅವ್ರಿಗೆ. ಬೇಸಿಕ್ ಕಲ್ತ್ಕೊಳ್ಳಿ, ಹೊರಗಡೆ ವ್ಯವಹಾರ ಮಾಡೋಷ್ಟು ಕಲ್ತ್ಕೊಳ್ಳಿ, ಅಷ್ಟು ಸಾಕು. ಅದನ್ನ ಕಂಡೀಷನಾಗಿ ಮಾಡಿಲ್ಲ ಅಂದರೆ ಉದ್ಧಾರನೂ ಮಾಡೋಕ್ಕಾಗಲ್ಲ, ಏನೂ ಮಾಡೋಕ್ಕಾಗಲ್ಲ. ಇಷ್ಟಪಟ್ಟು ಯಾರು ಬೇಕು ಕಲ್ತ್ಕೊಳ್ಳಿ, ಬಲಾತ್ಕಾರ ಮಾಡ್ತಾರಲ್ಲ, ಆ ಕಾರಣಕ್ಕೋಸ್ಕರ ನಾವು ಹಿಂದಿನ ಬೇಡ ಅಂತ ಹೇಳ್ತಿರೋದು. ನೀವು ಮತ್ತೆ ಭಾಳ ಪ್ರಮುಖವಾಗಿ ಈ ಸಲ ಕನ್ನಡ ಸಾಹಿತ್ಯ ಸಮ್ಮೇಳನ ನಡೆಯುತ್ತೆ, ಅದಕ್ಕೆ ಕೇಂದ್ರ ಒಕ್ಕೂಟ ಸರ್ಕಾರ ಸಹ ದುಡ್ಡು ಕೊಡಬೇಕು. ನಾವು ಬರೀ ಸರ್ಕಾರ, ನಮ್ಮ ಕರ್ನಾಟಕ ಸರ್ಕಾರ ಅಷ್ಟೇ ಕೇಳೋದಲ್ಲ, ಕೆಲವರು ಅಧಿಕಾರಿಗಳು ಒಂದು ದಿವಸ ಸಂಬಳ ಬಿಟ್ಟು ಕೊಟ್ಬಿಡ್ಲಿ ಅಂತ ಕೇಳೋದಲ್ಲ. ಇದು ನಮ್ಮದು ಸಹ ಒಕ್ಕೂಟದಲ್ಲಿ ಕರ್ನಾಟಕ ಒಂದಿದೆ, ನಮಗೂ ಸಹ ರಾಷ್ಟ್ರೀಯ ಭಾಷೆ ಅಂತ ಶಾಸ್ತ್ರೀಯ ಭಾಷೆ ಸ್ಥಾನಮಾನ ಇದೆ, ನಮ್ಮದು ರಾಷ್ಟ್ರೀಯ ಭಾಷೆನೇ. ಹಂಗೆ ನೋಡೋಕ್ಕೋದ್ರೆ ಅಖಿಲ ಭಾರತ ಸಾಹಿತ್ಯ ಸಮ್ಮೇಳನಕ್ಕೆ ಅರ್ಧ ದುಡ್ಡನ್ನು ಒಕ್ಕೂಟ ಸರ್ಕಾರ ಕೊಡಬೇಕು. ಈ ನಿಟ್ಟಲ್ಲಿ ಎಲ್ಲರೂ ಸಹ ಒತ್ತಡ ಹಾಕಬೇಕು ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ. ನಮಸ್ಕಾರ.